ಆಯ್ತು ಬಿಡು, ನಿಂದ ಒಂದು ಚಾನಲ್ ಕ್ರಿಯೇಟ್ ಮಾಡ್ಬಿಡ. ಇವಾಗ ರೆಡಿ, ಇದೇ ಸೀರೆ ಒಳಗೆ ಬಂದೀವಿ. ಫುಲ್ ಟ್ರೆಡಿಷ್ನಲ್ ಆಗ್ಯಾಳ್ರಿ ಇವಾಗ. ಅಮೂಲ್ಯ ತಾನೇ ರೆಡಿ ಆಗಿ ಬಂದಿದ್ದಾಳೆ. ಹೇರ್ ಸ್ಟೈಲ್ ಒಂದು. ಇದು ನಮ್ಮ ಜಾನು ಸೀರೆ ಫ್ರೆಂಡ್ಸ್. ನನಗೆ ನಮ್ಮ ತಮ್ಮನೇ ಬಂದು ನೋಡ್ರಿ.
ನಾವು ತೋರಿಸಿರೋ ಫ್ರೆಂಡ್ಸ್, ನಾನು ಪೂಜೆನೆ ಮಾಡ್ತಾ ಇರ್ತೀನಿ.
ನಮ್ಮ ಸ್ವಂತ ತಮ್ಮ ಇದ್ದಂಗೆ ನಂಗೆ ಎಲ್ಲದಕ್ಕೂ ನನಗೆ ಎಲ್ಲೇನ. ಫ್ರೆಂಡ್ಸ್ ನೋಡ್ರಿ, ಎಳ್ಯಾಕಂತಾರ.
ಹಾಯ್, ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ,
ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಊರಲ್ಲಿ
ಜಾತ್ರೆ ಇದೆ ಫ್ರೆಂಡ್ಸ್. ಅಲ್ಲಿ ಏನು ಹೆಂಗೆ ನಡೆಯುತ್ತೆ ಅಂತ ತೋರಿಸ್ತೀವಿ.
ಆಯ್ತು ಬಿಡು, ನಿಂದ ಒಂದು ಚಾನಲ್ ಕ್ರಿಯೇಟ್ ಮಾಡ್ಬಿಡ.
ಇಡ್ಸಕ್ಕೆ.
ಫ್ರೆಂಡ್ಸ್, ಇವತ್ತು ನಮ್ಮ ಊರಲ್ಲಿ ವೀರಭದ್ರೇಶ್ವರ ಜಾತ್ರೆ ಐತಿ. ನೋಡ್ರಿ, ಇದು ಮಾರ್ನಿಂಗ್ ಹಿಂಗೆ ಹಂಗೆ ಸುಮ್ಮ ಸಿಂಪಲಾಗಿ ರೆಡಿ ಆಗಿದ್ದೆ. ಆಮೇಲೆ ರೆಡಿ ಆಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೇಗೆ ನಡೆಯುತ್ತೆ ಅಂತೇಳಿ ಬ್ಲಾಗಲ್ಲಿ ತೋರಿಸ್ತೀನಿ. ಫಸ್ಟ್ ಟೈಮ್ ತೋರ್ಸಕ್ಕಂತೇನು ರೀ, ಜಾತ್ರೆನ ತೋರಿಸಿಲ್ಲ. ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಅಮೂಲ್ಯ ನೋಡ್ರಿ, ಫುಲ್ ಕೆಲಸ ಮಾಡಕಂತಾಳ. ಇವಾಗ ನೀರು ತರ್ಕೊಂತಾಳ. ಹಾಂ, ಸಾಕು. ಅಮೂಲ್ಯ ಹೆಂಗೆ ರೆಡಿ ಆಗ್ಯಾಳ ನೋಡ್ರಿ, ಸಿಂಪಲ್ ಆಗ್ಯಾಳ ಆಕಿನ.
ನೀರು ತರಕೋಬೇಕು ಫ್ರೆಂಡ್ಸ್.
ಹೋಯ್ ಬರ್ರಿ. ಅನನ್ಯ ನೋಡ್ರಿ, ಪೂಜೆ ಮಾಡಕ್ಕೆ ಹಚ್ಚಿದ್ದೀನಿ ಕೆಲಸನ. ನಾನು ಅಡುಗೆ ಮಾಡಕ್ಕಂತೀನಿ ಇವಾಗ.
ಯಾರು ಹಿಡ್ಕೊಂಡಿದ್ದೆ?
ಅನನ್ಯನ ಹೊಗಳ್ತಾರವ ಬ್ಲಾಗ್ನಾಗ, ಅನನ್ಯ ಡೀಸೆಂಟ್ ಗರ್ಲ್, ಎಲ್ಲ ಕೆಲಸ ಮಾಡ್ತಾಳ, ಹಂಗ ಹಿಂಗಂತ. ಈಗ ಮಾಡೋದು ಒಂದು ಕೆಲಸ
ವಿಡಿಯೋ ಕಷ್ಟ.
ಅವಮಾನ ಅಂತ ಅನನ್ಯಗಿಲ್ಲಿ. ಬ್ಲಾಗ್ನಾಗ ಅವಮಾನ ಆಯ್ತು, ಬ್ಲಾಗ್ನಾಗ ಸನ್ಮಾನ. ಅನನ್ಯ, ಏನಾರು ಮಾತಾಡಿ, ಅವಮಾನ ತಾಳಲಾರ್ದೆ ಒಂದ್ ಮಾತಾಡು.
ಆಮೇಲೆ ಅಂತ ಬಿಡು, ಎಲ್ಲ ತಲೆ ಇಕ್ಕೆಬಾರ್ದು ಅಂತಾರೆ.
ಅವ ಅನನ್ಯ ಮತ್ತೆ ಫ್ಯಾನ್ಸ್ ಪಡ್ಕೊಂಡಿದ್ರಾಗ.
ಓವರ್ ಆಗ್ಲಿಲ್ಲ.
ನಮ್ಮ ಮಮ್ಮಿ ಕೆಲಸ ಮಾಡ್ತಾಳೆ.
ಅಮೂಲ್ಯ ಹುಚ್ಚಿಡ್ಬಿಡು ಫ್ರೆಂಡ್ಸ್. ಅವಾಗಿಂದ ಬ್ಲಾಗ್ ಮಾಡೋಣ ಮಮ್ಮಿ, ಬ್ಲಾಗ್ ಮಾಡೋಣ ಅಂತ ಹೇಳಿ ಕ್ಯಾಮ್ರಾ ಹಿಡಿಯಕ್ ಬಂದ್ಬಿಡ್ತಾರೆ ಎಲ್ಲಿ ಬೇಕಂದ್ರೆ.
ಎಲ್ಲಿ ವೀರಭದ್ರಪ್ಪ ಬರ್ತಾನ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಈಗ ನಮ್ಮ ಮನೆ ಹತ್ರನೇ ವೀರಭದ್ರೇಶ್ವರ.
ಎಲ್ಲಿ ಬರ್ತಾನ?
ಫ್ರೆಂಡ್ಸ್ ನೋಡ್ರಿ, ಇವಾಗ ರೆಡಿ, ಇದೇ ಸೀರೆ ಒಳಗ ಬಂದೀವಿ. ನಮ್ಮ ಅಕ್ಕ ರೆಡಿಯಾಗಿ ಬಂದಾಳ, ಫುಲ್ ಗಿಚ್ಚ ರೆಡಿ ಆಗ್ಯಾಳ. ಇವ್ರು ಇಲ್ಲಿ ಕುಂತಿದಾರ, ನೋಡಕ್ ಬಂದಾರ ಎಲ್ಲರೂ.
ನನ್ ತೊಳ್ಕೊಡ ಕೈ.
ಹಾಂ,
ಫುಲ್ ಬಿಸಿ ಆದ್ರಲ್ಲ, ಸ್ವಲ್ಪ ಮಾತಾಡು.
ಅಮೂಲ್ಯ ನೋಡ್ರಿ ಇಲ್ಲಿ ಫುಲ್ ಲಿಂಗಾಯತ ಆಗ್ಬಿಟ್ಟಾಳ.
ನಮಸ್ಕಾರ ಮಾಡು.
ಅವ್ರು ಫುಲ್ ಜಂಪಿಂಗ್ ಆಡೋದ್ರಾಗ ಬ್ಯುಸಿ ಆಗ್ಬಿಟ್ಟಾರ ಫ್ರೆಂಡ್ಸ್. ನೋಡ್ರಿ, ಊಟಕ್ಕೆ ಹೋಳಿಗೆ ಮತ್ತು ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು ಮಾಡಿದ್ದೀವಿ ಫ್ರೆಂಡ್ಸ್. ನೋಡ್ರಿ, ಅಲ್ಲಿ ಹೋಗಿ ಬಂದ್ವಿ. ಹೋಗಿ ಬಂದು ಮತ್ತೆ ಹೋಳಿಗೆ ಮಾಡ್ತಾಯಿದ್ದೀನಿ ಊಟಕ್ಕೆ. ಅಲ್ಲಿನೂ ಊಟಕ್ಕೆ ಮಾಡಿಸಿದ್ರು ಫ್ರೆಂಡ್ಸ್, ಬಟ್ ನಾವು ಹೋಗಲಿಲ್ಲ, ಮನೆಯಲ್ಲೇ ಮಾಡಿದ್ವಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ ನೋಡ್ರಿ. ನೋಡ್ರಿ, ಯಾರಿಗೆ ಒಬ್ಬಟ್ಟು ಇಷ್ಟ? ಒಬ್ಬಟ್ಟು ಅಂತಾರೆ, ನಾವು ಹೋಳಿಗೆ ಅಂತೀವಿ. ಯಾರಿಗೆ ಹೋಳಿಗೆ ಇಷ್ಟ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಳಿಸ್ಕೊಡ್ತೀವಿ ಫ್ರೆಂಡ್ಸ್. ಅನನ್ಯ ನೋಡ್ರಿ, ಬೆಳಿಗ್ಗೆ ಪ್ಯಾಂಟ್ ಶರ್ಟ್ ಹಾಕೊಂಡಿಲ್ಲ, ತೋರಿಸ್ಲಿಲ್ಲ. ಇವಾಗ ಫುಲ್ ಟ್ರೆಡಿಷ್ನಲ್ ಆಗ್ಯಾಳ್ರಿ. ಇವಾಗ ಸಣ್ಣ ತೇರು ಎಳಿತಾರೆ ಫ್ರೆಂಡ್ಸ್, ಅಂದರೆ ಉಚ್ಚಯ ಅಂತೇಳಿ ಎಳಿತಾರ, ಅದೇ ಐತಿ ಇವಾಗ. ಇದು ನಮ್ಮ ಮಮ್ಮಿ ಕೊಟ್ಟಿರೋ ಸೀರೆಯಿಂದ ಹೊಲ್ಸಿದ್ದು ಬ್ಲೌಸ್. ಅನನ್ಯ ಏನು ಇವತ್ತು ರಾಖಿ ಕಟ್ಟಕ್ಕೆ? ಮೊನ್ನೆ ರಾಖಿ ಕಟ್ಟಿಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ರ ದೊಡ್ಡಪ್ಪನ ಮಕ್ಕಳಿದಾರ, ಅವ್ರಿಗೆ ಕಟ್ ಬರಕ್ಕೆ ಹೊಂಟಿದ್ದಾಳ.
ಹೇಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಕಮೆಂಟ್ ಮಾಡಬೇಕಾ? ನನ್ನ ಕಸಬರಿಗೆ ನೋಡಿ ಫ್ರೆಂಡ್ಸ್, ನಾನು ಇಟ್ಕೊಂಡು ಇವಾಗ ಕಸ ಹೊಡಿತಾ ಇದ್ದೀನಿ. ಪಾಪ ಈಗ ರೆಡಿ ಆಗಲಿ, ಹಿಂದಕೊಳ್ಳು. ಚಲಾಗೆ ಆಕೆ ಹೇರ್ ಸ್ಟೈಲ್ ಮಾಡ್ಕೊಂಡಾಳ ಅವ್ರ ಚಿಕ್ಕಿ.
ನಾನು ಹೇರ್ ಸ್ಟೈಲ್ ಮಾಡ್ತೀನಿ.
ನೀನು ಮಾಡಿ ಏ ಅನ್ಕೊಂಡೇನ ಅದನ್ನು? ಹಾಂ, ಚಂದಾಗೈತೆ ಬಿಡವ.
ಹ್ಞೂ
ಓಕೆ, ಎಂಜಾಯ್ ಜಾತ್ರೆ.
ತೇರ್ ತೋರಿಸ್ತೀವಿ ಬರ್ರಿ, ಏನೇನು ತಗೊಂತೀವಿ ಎಲ್ಲ ತೋರಿಸ್ತೀವಿ.
ತೋರಿಸ್ತಾಳೆ ತಗೋರಿ ಫ್ರೆಂಡ್. ಫ್ರೆಂಡ್ಸ್ ನೋಡ್ರಿ, ಅಮೂಲ್ಯ ತಾನೇ ರೆಡಿಯಾಗಿ ಬಂದಿದ್ದಾಳೆ. ಹೇರ್ ಸ್ಟೈಲ್ ಒಂದು ನಾನು ಮಾಡಿದ್ದೀನಿ. ಡ್ರೆಸ್ ಅನನ್ಯನ ಡ್ರೆಸ್ ತಾನು ಫಿಟ್ಟಿಂಗ್ ಮಾಡ್ಕೊಂಡು ಹಾಕೊಂಡ್ಬಿಟ್ಟಾಳ ನೋಡ್ರಿ ಅಮೂಲ್ಯ. ಅಮೂಲ್ಯನ ರಾಖಿ ಕಟ್ಟಕ್ಕೆ ಹೊಂಟಾಳ. ರಾಖಿ ಕಟ್ಟಿ ಹಂಗೆ ದೇವಸ್ಥಾನಕ್ಕೆ ಹೊಂಟಾಳ. ಫುಲ್ ಬ್ಯುಸಿ ಆಗ್ಬಿಟ್ಟಾಳ ನೋಡ್ರಿ. ನಾನು ಕಸ ಹೊಡೆಯೋದ್ರಾಗ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಾನು ರೆಡಿಯಾಗಿ ಬರ್ತೀನಿ, ಹಂಗೆ ಬ್ಲಾಗ್ನ ನೋಡ್ತಾ ಇರಿ. ನಾನು ಈಗ ಈವ್ನಿಂಗಿಗೆ ಹಿಂಗೆ ರೆಡಿ ಆಗಿದ್ದೀನಿ. ಇದು ನಮ್ಮ ಜಾನು ಸೀರೆ ಫ್ರೆಂಡ್ಸ್. ನನಗೆ ಒಂದ್ಸಲ ಉಟ್ಕಂತ ಕೊಟ್ಟಿರ, ನಾನು ನೋಡಿದ್ರೆ ಒಂದು ನಾಲ್ಕೈದು ಸಲ ಅಂತ ಉಟ್ಕೊಂಡಿದ್ದೀನಿ ನೋಡ್ರಿ. ನಮ್ಮ ಜಾನುನು ನೋಡ್ತಿರ್ತಾಳ. ಹಾಕಿದ್ದೆ. ನಂಗೆ ಈ ಬ್ಲೌಸ್ ಭಾಳ ಇಷ್ಟ ಆಗ್ಬಿಟ್ಟಿತ್ತು, ಅದಕ್ಕೆ ಒಂದು ಯಾವುದೋ ಫಂಕ್ಷನಿಗೆ ಬೇಕು ಅಂತ ಇಸ್ಕೊಂಡೆ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡ್ರಿ.
ಇವಾಗ ಅಲ್ಲಿ ಸಣ್ಣ ತೇರಂದ್ರೆ ಉಚ್ಚಯ ಅಂತ ಕರಿತೀವಿ ಫ್ರೆಂಡ್ಸ್, ಅದನ್ನ ಎಳಿತಾರೆ ಇವಾಗ. ನೋಡಿದ್ರೆ ಫುಲ್ ಸ್ವಲ್ಪ ಹನಿ ಹನಿ ಮಳೆ ಬರಕಂತೈತಿ ನೋಡ್ರಿ, ವಾತಾವರಣ ಹೆಂಗೈತಿ, ಫುಲ್ ಜಿನಿ ಜಿನಿ ಮಳೆ ಬರಕಂತೈತಿ. ಇವಾಗ ರೆಡಿ ಆಗಿದ್ದೀವಿ, ಅಲ್ಲಿ ಹೋಗೋಣ ಅಂತ ನಮ್ಮ ಅಕ್ಕ ಅವ್ರು ಬರ್ತೀನಿ ಅಂತ ಹೇಳಿದಾರ. ಹಾಗೆ ಇವತ್ತು ಮೊನ್ನೆ ನಮ್ಮ ತಮ್ಮಗೆ ರಾಖಿ ಕಟ್ಟಲಿಲ್ಲ, ಅದಕ್ಕೋಸ್ಕರ ಇವತ್ತು ಕಟ್ಟೋಣ ಅಂತೇಳಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಕೆಳಗಡೆ ಇದೆ ನಮ್ಮ ತಮ್ಮ, ನಮ್ಮ ತಮ್ಮನೇ ಬಂದು ನೋಡ್ರಿ.
ಹಾಯ್ ಫ್ರೆಂಡ್ಸ್, ನಾನು ಇನ್ನೂ ರೆಡಿ ಆಗಿಲ್ಲ.
ನಾನು ನಮ್ಮ ತಮ್ಮ ಕೆಳಗದನ್ರಿ ಕಟ್ಟಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಕ್ ಹೋಗಿದ್ದೆ. ಅಯ್ಯೋ ಏನು ಐಟದಿಲ್ಲೋ ಇತ್ತಾಗ ನಮ್ಮ ನಾನು ಐಟದೀನಿ ಫ್ರೆಂಡ್ಸ್, ಅತ್ತ ಹಂಗೆ ಕಾಣ್ತ ವಿಡಿಯೋದ.
ನೋಡ್ರಿ.
ಓಕೆ, ರೆಡಿ ಆಗಿ ಜಲ್ದಿ.
ಮುಖ ತಗೊಂಬರ್ತೀನಿ.
ಅವತ್ತು ರಾಖಿ ಹಬ್ಬ ಅವತ್ತಿನ ದಿನ ಏನೋ ಚಲೋ ಇಲ್ಲ ಅಂದ್ರೆ ನಮ್ಮ ಅವ್ರ ಮಮ್ಮಿ ಅಂದ್ರೆ ನಮ್ಮ ಆಂಟಿ, ನಾ ಅದಕ್ಕೆ ಕಟ್ಟಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಹೆಂಗಿದ್ರು ರೆಡಿ ಆಗಿರ್ತೀವಲ್ಲ ಜಾತ್ರೆಗೆ, ಕಟ್ಬಿಡೋಣ ಅಂತ ಅಂದ್ಕೊಂಡಿದ್ವಿ ಫ್ರೆಂಡ್ಸ್. ನೋಡ್ರಿ ರಾಖಿ ಇದೆ ಫ್ರೆಂಡ್ಸ್, ಇಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ ಊರಲ್ಲಿ ಹಳ್ಳೀಲಿ. ಈಗ ಸ್ವಾಮಿಯಾರ
ಯಾವತ್ತು ನಾವು ತೋರಿಸಿದ ಫ್ರೆಂಡ್ಸ್, ನಾನು ಪೂಜೆನೆ ಮಾಡ್ತಾ ಇರ್ತೀನಿ. ನಮ್ಮವ್ವ ಅದಾಳಲ್ಲ,
ಫ್ರೆಂಡ್ಸ್ ಆಕಿ ಪೂಜೆ ಮಾಡಕ್ಕೆ ಇಷ್ಟ ಇಲ್ಲ ಅಂತ ಬ್ಲಾಗ್ನಾಗ ಎಲ್ಲರೂ ಬೈರಿ ಫ್ರೆಂಡ್ಸ್. ನೀವು
ಬರೀ ನಮಗೆ ನಮ್ಮ ನಾನು ಕೇಳಿದೆ ನೀನು.
ಬ್ಲಾಗ್ನಾಗ ಎಲ್ಲರೂ ಬೈರಿ ಅಂತೇಳಿ ಬೈಲ್ ಬಿಡು ಅಂತ. ಫ್ರೆಂಡ್ಸ್ ನೋಡ್ರಿ, ರಾಖಿ ಕಟ್ಟಿದ್ವಿ ಫ್ರೆಂಡ್ಸ್, ಅದನ್ನ ವಿಡಿಯೋ ಮಾಡಲಿಲ್ಲ. ಜಗ್ಗು ನೋಡ್ರಿ ನಂಗೆ 200 ಕೊಟ್ಟಿದ್ದಾರೆ. Thank you Jagga.
Welcome.
ನಮ್ಮ ಸ್ವಂತ ತಮ್ಮಕ್ಕಿಂತ ಜಾಸ್ತಿ ನೋಡಿ ಫ್ರೆಂಡ್ಸ್, ನಮ್ಮ ಸ್ವಂತ ತಮ್ಮ ಇದ್ದಂಗೆ ನಂಗೆ. ಎಲ್ಲದಕ್ಕೂ ನನಗೆ ಎಲ್ಲೇನ ಕರೀಲಿ ಒಡ್ಡೆ ಬಂದ್ಬಿಡ್ತಾನೆ ಫ್ರೆಂಡ್ಸ್, ಏನಾದರೂ ಹೆಲ್ಪ್ ಇರಲಿ ಮಾಡ್ತಾನ. Thank you so much ಅಪ್ಪಿ. ನಮ್ಮ ಮನೆ ನಾನು ಕೊಟ್ಬಿಡ್ತೀನಿ ಫ್ರೆಂಡ್ಸ್ ಹತ್ರ.
ಬೇಡ ಫ್ರೆಂಡ್ಸ್.
ನಮ್ಮ ತಮ್ಮ ನನ್ನ ಮಾತು ಕೇಳ್ಕೊಂಡಿದ್ದು ಬಿಡ್ತಾನೆ, ನಮ್ಮ ಮನೆ ನಾನು ಕೊಟ್ಬಿಡ್ತೀನಿ. ಮಾಡ್ಕಂತೀಯಾ? ಹಾಂ, ರೆಡಿ ಇದ್ದಾಳೆ ನೋಡು ಫ್ರೆಂಡ್ಸ್. ಈಕಿ ನಮ್ಮ ತಮ್ಮಗೆ ಫಿದಾ ಆಗ್ಬಿಟ್ಟಾಳ. ಓಕೆ ಗೈಸ್,
ನೋಡಿ ಫ್ರೆಂಡ್ಸ್, ರಾಖಿ ಕಟ್ಟಿದ್ದಕ್ಕೆ 50 ರೂಪಾಯಿ ಬಂದಿದೆ.
50 ರೂಪಾಯಿ ದುಡ್ದಿದ್ದಾಳೆ ಫ್ರೆಂಡ್ಸ್. ಹಂಗ ದುಡ್ಡಿಗೋಸ್ಕರ ಕಟ್ಟಬಾರ್ದು ಆಯ್ತಾ?
ಅವ ದುಡ್ಡಿಗೋಸ್ಕರ ಕಟ್ಟಿಲ್ಲ ನಾ.
ಹಾಂ, ಅದೇ ಮತ್ತೆ.
ಈಗಂತ ನಾಗಣ್ಣ ಕಟ್ಟಿ ಬಂದ್ಬಿಡ್ರಿ.
ಸಾಕ ಒಂದ್ ಎರಡು.
ಫ್ರೆಂಡ್ಸ್, ಇಲ್ಲೇ ಫೋಟೋ ತಗೊಳ್ಳೋಣ ಅಂತ ಬಂದಿದ್ವಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಇದು ಸ್ವಲ್ಪ ಅಷ್ಟ್ರಾಗ ಚಲೋ ಇರೋದಂದ್ರೆ ಇದು ಒಂದು ಡಿಸೈನ್ ಅಂತ ಸಿಂಪಲ್ ಇದೆ ನೋಡ್ರಿ.
ಡಿಜ್ಜು ಡಿಜ್ಜನ್ ಕಟ್ಟಿದ್ದಾಳೆ.
ಇದು ವೈಟ್ ಕಲರ್.
ಉಲ್ಟಾ ಕಟ್ಟಿ ನೋಡು, ಉಲ್ಟಾ ಕಟ್ಟಿ ನೋಡು.
ಇಲ್ಲಪ್ಪಿ, ಇಷ್ಟೇ.
ಬಾಂಗ ರೈಟ್ ಎಡಿಪು, ರೈಟ್ ಎಡಿಪು, ರೈಟ್ ಇಲ್ವಾ?
ಹ್ಮ್.
ಹುಡುಕು ತೋರಣಕ್ಕೆ ತೋಟಕ್ಕೂ
ಹಾಂ, ಓಕೆ, ಇವಾಗ ಫೋಟೋ ತಗೋಬೇಕಂತ ಇಲ್ಲಿ ಬಂದೀವಿ ನೋಡ್ರಿ. ಮಳೆ ಬರಕಂತೈತಿ, ಜಾತ್ರೆ ನೋಡಕ್ ಹೋಗ್ಬೇಕು ಬೇರೆ. ಫ್ರೆಂಡ್ಸ್ ನೋಡ್ರಿ, ನಾವು ಅಲ್ಲಿ ಹೋಗೋದ್ ಬಿಟ್ಟು ಈಗ ಫೋಟೋ ಶೂಟ್ ನಡ್ಸ್ಕೊಂತ ನಿಂತೀವಿ. ನಮ್ಮ ತಮ್ಮ ನಮ್ಮಿಬ್ಬರದು ಫೋಟೋ ಶೂಟ್ ಮಾಡಿದ. ಈಕಿ ಗೊತ್ತಲ್ಲ ಫ್ರೆಂಡ್ಸ್ ಇದ್ದ, ಈಕಿ ನಮ್ಮ ಫ್ರೆಂಡ್ ಆಗ್ಬೇಕು, ಪ್ಲಸ್ ಅಕ್ಕನೂ ಆಗ್ಬೇಕು. ಇವಾಗ ಅಲ್ಲಿ ತೇರ್ ಉಚ್ಚಯ ಎಳೀತಂತ ಅಲ್ಲಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಲ್ಲಿ ಹೇಗಿರುತ್ತಂತ, ಹೆಂಗ್ ಎಳಿತೈತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್. ನೋಡ್ರಿ, ಎಳ್ಯಾಕಂತಾರ.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನ.